ನಮಸ್ಕಾರ ವೀಕ್ಷಕರೇ, ಎಲ್ಲರ ಬದುಕಲ್ಲೂ ಒಂದಲ್ಲ ಒಂದು ಸಮಸ್ಯೆ ಬರ್ತಾನೇ ಇರುತ್ತೆ. ಮದುವೆ ಆದವರಿಗೆ ಸಂಬಂಧಗಳಲ್ಲಿ ಸಮಸ್ಯೆ, ಬಡವನಿಗೆ ದುಡ್ಡಿಲ್ಲ ಅನ್ನೋ ಸಮಸ್ಯೆ, ಶ್ರೀಮಂತನಿಗೆ ತನ್ನ ಸ್ಟೇಟಸನ್ನು ಉಳಿಸಿಕೊಳ್ಳುವ ಸಮಸ್ಯೆ, ಕಲಿತವನಿಗೆ ಕೆಲಸ ಸಿಗ್ತಿಲ್ಲ ಅನ್ನೋ ಸಮಸ್ಯೆ, ಸೆಲೆಬ್ರಿಟಿಗಳಿಗೆ ತನ್ನ ಅಭಿಮಾನಿಗಳನ್ನು ಖುಷಿ ಪಡಿಸೋಕ್ಕಾಗ್ತಿಲ್ಲ ಅನ್ನೋ ಸಮಸ್ಯೆ, ಹೀಗೆ ಇಡೀ ಬದುಕು ಸಮಸ್ಯೆಗಳ ಸಾಗರದಲ್ಲಿ ಮುಳುಗಿ ಹೋಗಿದೆ. ಹಾಗಾದರೆ ಸಮಸ್ಯೆಗಳಿಗೆ ಪರಿಹಾರ ಏನು? ಬನ್ನಿ, ಸಮಸ್ಯೆಗಳು ಅಂದರೆ ಅರ್ಥ ಏನು? ಸಮಸ್ಯೆಗಳು ಯಾಕೆ ಬರ್ತವೆ? ಸಮಸ್ಯೆಗಳ ವಿಧಗಳು ಯಾವುವು? ಎಲ್ಲ ಸಮಸ್ಯೆಗಳ ಮೂಲ ಏನು? ಪರಿಹಾರ ಹೇಗೆ ತಿಳಿಯೋಣ. ಸಮಸ್ಯೆಗಳು ಅಂದರೆ ಅರ್ಥ ಏನು? ನಾವು ಯಾವ ಮೂಮೆಂಟಲ್ಲಿ ಸಮಸ್ಯೆ ಅನುಭವಿಸ್ತಿರ್ತೀವೋ ಆ ಕ್ಷಣದಲ್ಲಿ ನಮ್ಮ ಸಮಸ್ಯೆ ಎಲ್ಲಕ್ಕಿಂತ ದೊಡ್ಡದು ಅನಿಸುತ್ತೆ. ನಿಜವಾಗಿಯೂ ನಮ್ಮ ಸಮಸ್ಯೆ ಎಲ್ಲಕ್ಕಿಂತ ದೊಡ್ಡದಾ ಅಥವಾ ನನಗೆ ಮಾತ್ರ ಹಾಗನ್ನಿಸ್ತಿದೆಯಾ? ಪ್ರಶ್ನಿಸ್ಕೊಳ್ಳಿ. ಒಬ್ಬ ಶ್ರೀಮಂತನಿಗೆ ದುಡ್ಡಿಲ್ಲದ ಬಡವನ ಸಮಸ್ಯೆ ನಿಜವಾದ ಸಮಸ್ಯೆ ಅನಿಸಲ್ಲ. ಯಾಕಂದರೆ ಆತನಿಗೆ ತನ್ನ ದುಡ್ಡನ್ನು ಹೇಗೆ ಬಳಸಬೇಕು, ಎಲ್ಲಿ ಇನ್ವೆಸ್ಟ್ ಮಾಡಬೇಕು, ದುಡ್ಡನ್ನು ಹೇಗೆ ಉಳಿಸ್ಬೇಕು ಅನ್ನೋದೇ ಸಮಸ್ಯೆ ಆಗಿರುತ್ತೆ. ಸಮಸ್ಯೆ ಅನ್ನೋದು ಆ ಕ್ಷಣದಲ್ಲಿ ನಮ್ಮ ಮನಸ್ಸು ಆ ಪರಿಸ್ಥಿತಿಗೆ ಅಡ್ಜಸ್ಟ್ ಆಗೋಕೆ ಪಡೋ ಕಷ್ಟ ಅಷ್ಟೇ. ಒಂದು ಸಾರಿ ನಮ್ಮ ಮನಸ್ಸು ಆ ಪರಿಸ್ಥಿತಿಗೆ ಅಡ್ಜಸ್ಟ್ ಆಗೋಯ್ತು ಅಂದರೆ ಅಲ್ಲಿಗೆ ಆ ಸಮಸ್ಯೆ ಮುಗೀತು. ಮೈಂಡ್ ಅಡ್ಜಸ್ಟ್ ಆಗೋಕೆ ತಗೊಳ್ಳೋ ಟೈಮನ್ನು ಸಮಸ್ಯೆ ಅಂತ ನಾವು ಕನ್ಸಿಡರ್ ಮಾಡ್ತೀವಿ ಅಷ್ಟೇ. ಸಮಸ್ಯೆಗಳು ಯಾಕೆ ಬರುತ್ತವೆ? ಮಾನವ ಸಂಘಜೀವಿ. ಎರಡು ಮನಸ್ಸುಗಳು ಒಟ್ಟು ಸೇರಿದಾಗ ಅಭಿಪ್ರಾಯಗಳಲ್ಲಿ ಆಗುವ ಘರ್ಷಣೆಯಿಂದ ಸಮಸ್ಯೆಗಳು ಉತ್ಪತ್ತಿಯಾಗುತ್ತವೆ. ದೈಹಿಕ ನ್ಯೂನ್ಯತೆಗಳು ದೈಹಿಕ ಸಮಸ್ಯೆಗಳನ್ನು ಉಂಟು ಮಾಡಿದರೆ ಅದರ ಪರಿಣಾಮಗಳು ಮಾನಸಿಕ ಸಮಸ್ಯೆಗಳನ್ನು ಸೃಷ್ಟಿಸುತ್ತವೆ. ಇರುವುದನ್ನು ಬಿಟ್ಟು ಇಲ್ಲದಿರುವುದರ ಕುರಿತ ಆಲೋಚನೆಗಳಿಂದ ಸಮಸ್ಯೆಗಳು ಉಂಟಾಗುತ್ತವೆ. ಇರುವುದನ್ನು ಇದ್ದಂತೆ ಸ್ವೀಕರಿಸಲು ಸಾಧ್ಯವಾಗದೆ ಹೋದಾಗ, ಅದರಲ್ಲಿ ಬದಲಾವಣೆಯನ್ನು ಬಯಸಿದಾಗ ಸಮಸ್ಯೆಗಳು ಸೃಷ್ಟಿಯಾಗುತ್ತವೆ. ನಮ್ಮ ಎಕ್ಸ್ಪೆಕ್ಟೇಷನ್ಸ್ ರಿಯಾಲಿಟಿಯ ಜೊತೆ ಅಲೈನ್ ಆಗದೆ ಹೋದಾಗ ಸಮಸ್ಯೆಗಳು ಬರುತ್ತವೆ. ಈ ಎಲ್ಲ ಕಾರಣಗಳಿಂದ ಸಮಸ್ಯೆಗಳು ಸೃಷ್ಟಿಯಾಗುತ್ತವೆ. ಸಮಸ್ಯೆಗಳ ವಿಧಗಳು. ಈಗಾಗಲೇ ಹೇಳಿದಂತೆ ಸಮಸ್ಯೆಗಳಿಗೆ ಸಾಕಷ್ಟು ಕಾರಣಗಳಿರಬಹುದು. ಆದರೆ ವಿಧಗಳು ಮಾತ್ರ ಎರಡೇ. ಒಂದು ದೈಹಿಕ ಸಮಸ್ಯೆ, ಇನ್ನೊಂದು ಮಾನಸಿಕ ಸಮಸ್ಯೆ. ಸಾಮಾಜಿಕ ಸಮಸ್ಯೆ, ಭಾವನಾತ್ಮಕ ಸಮಸ್ಯೆಗಳು, ಹೀಗೆ ಇನ್ನೂ ಹಲವಾರು ವಿಧಗಳಿವೆಯಲ್ಲ ಅಂತ ನೀವು ಕೇಳಬಹುದು. ಆದರೆ ಸೂಕ್ಷ್ಮವಾಗಿ ಗಮನಿಸಿ ನೋಡಿ, ಇವು ಕೂಡ ಒಂದು ದೈಹಿಕ ಸಮಸ್ಯೆಯ ಭಾಗವಾಗಿರುತ್ತೆ, ಇಲ್ಲ ಮಾನಸಿಕ ಸಮಸ್ಯೆಯ ಭಾಗವಾಗಿರುತ್ತೆ. ಇದರ ಹೊರತು ಮತ್ತೇನಿಲ್ಲ. ದೈಹಿಕ ಸಮಸ್ಯೆಗಳು ದೇಹಕ್ಕೆ ಸಂಬಂಧಿಸಿದ ಸಮಸ್ಯೆಗಳು. ಇದರಲ್ಲಿ ದೇಹಕ್ಕೆ ಅಂಟಿಕೊಳ್ಳುವ ರೋಗಗಳು, ದೈಹಿಕ ಸಾಮರ್ಥ್ಯ ಕಡಿಮೆಯಾಗುವುದು ಇತ್ಯಾದಿ ಸೇರಿವೆ. ಇನ್ನು ಮಾನಸಿಕ ಸಮಸ್ಯೆಗಳಲ್ಲಿ ಮನಸ್ಸಿಗೆ ಸಂಬಂಧಿಸಿದಂತಹ ಎಲ್ಲ ಭಾವನೆಗಳು, ಇಮೋಷನ್ಸ್ ಸೇರಿವೆ. ಎಲ್ಲ ಸಮಸ್ಯೆಗಳಿಗೆ ಮೂಲ ಏನು?
ನಾನು, ಈ ನಾನು ಎಂಬುವವನು ಎಲ್ಲ ಸಮಸ್ಯೆಗಳ ಮೂಲ. ನನ್ನ ಮನೆ, ನನ್ನ ಕಾರ್, ನನ್ನ ಕುಟುಂಬ, ನನ್ನ ದುಡ್ಡು, ನಾನು ಹೆಚ್ಚು, ನಾನು ಗ್ರೇಟ್, ಹೀಗೆ ಪ್ರತಿಯೊಂದು ಈ ನಾನುವಿನ ಸುತ್ತಲೇ ಸೃಷ್ಟಿಯಾಗುವ ಪ್ರಪಂಚ, ಅದರಲ್ಲಿಯೇ ಅಡಗಿವೆ ಇವುಗಳಿಗೆ ಸಂಬಂಧಿಸಿದ ಸಮಸ್ಯೆಗಳು. ಒಂದು ಕ್ಷಣ ಯೋಚಿಸಿ, ನಾನೇ ಇಲ್ಲದೆ ಹೋದರೆ ನನಗೆ ಸಂಬಂಧಿಸಿದ ಸಮಸ್ಯೆಗಳು ಇರ್ತವ? ಅದಕ್ಕೆ ಹೇಳಿದ್ದು ನಾನು ಅನ್ನೋದು ಎಲ್ಲ ಸಮಸ್ಯೆಗಳ ಮೂಲ ಅಂತ. ನೈಸರ್ಗಿಕ ಸಮಸ್ಯೆಗಳಿಗೆ, ಸಾಮಾಜಿಕ ಸಮಸ್ಯೆಗಳಿಗೆ, ಹೆಣ್ಣು ಮಕ್ಕಳ ಮೇಲಾಗುತ್ತಿರುವ ದೌರ್ಜನ್ಯಗಳಿಗೆ ನಾನು ಅನ್ನೋವನು ಹೇಗೆ ಮೂಲ ಆಗ್ತಾನೆ ಅನ್ನೋ ಪ್ರಶ್ನೆನ ನೀವು ಕೇಳಬಹುದು. ಬನ್ನಿ ಉತ್ತರ ಹುಡ್ಕೋಣ. ನೈಸರ್ಗಿಕ ಸಮಸ್ಯೆಗಳು ಯಾವುವು? ಜಾಗತಿಕ ತಾಪಮಾನ ಏರಿಕೆ, ಅತಿವೃಷ್ಟಿ, ಅನಾವೃಷ್ಟಿ, ಪರಿಸರ ಮಾಲಿನ್ಯ, ಸುನಾಮಿ ಇವೆಲ್ಲವುಗಳ ಮೂಲ ಏನು? ಇದರಲ್ಲಿ ನಾನು ಅನ್ನೋನ ಪಾತ್ರ ಇಲ್ವಾ? ಮನುಷ್ಯ ತಾನೇ ತನ್ನ ಸ್ವಾರ್ಥಕ್ಕಾಗಿ ನಿಸರ್ಗ ನಾಶ ಮಾಡುತ್ತಿರುವುದು. ಅದರ ಪರಿಣಾಮದಿಂದಲೇ ತಾನೇ ಈ ಎಲ್ಲ ಸಮಸ್ಯೆಗಳು ಉದ್ಭವಿಸುತ್ತಿರುವುದು. ನಾನು ಎಂಬುವವನು ಜೀವಂತವಾಗಿರಲು ಎಲ್ಲವನ್ನೂ ನಾಶ ಮಾಡುತ್ತಿದ್ದಾನೆ. ಕೊನೆಗೆ ನಾನು ಎಂಬುದು ದೇಹದ ಜೊತೆಯಲ್ಲಿಯೇ ಮಣ್ಣಾಗಿ ಹೋಗುತ್ತೆ. ಉಳಿದ ಸಮಸ್ಯೆಗಳು ಕೂಡ ಹೀಗೆಯೇ ನಾನುವಿನಿಂದಲೇ ಪ್ರಾರಂಭವಾಗುವಂಥವು, ನಾನುವಿನಿಂದಲೇ ಮುಕ್ತಾಯವಾಗುವಂತಹವು. ಪರಿಹಾರ ಹೇಗೆ? ಸಮಸ್ಯೆಗಳು ಅದು ದೇಹಕ್ಕೆ ಸಂಬಂಧಿಸಿದ್ದು ಅಥವಾ ಮನಸ್ಸಿಗೆ ಸಂಬಂಧಿಸಿದ್ದು ಅನ್ನೋದನ್ನು ಮೊದಲು ಕ್ಲಿಯರ್ ಮಾಡ್ಕೋಬೇಕು. ದೇಹಕ್ಕೆ ಸಂಬಂಧಪಟ್ಟಿದ್ದರೆ ಆರೋಗ್ಯದ ಕಡೆ ಗಮನ ನೀಡಿ. ಸಮಸ್ಯೆ ಸೀರಿಯಸ್ ಆಗಿದ್ದರೆ ಡಾಕ್ಟರ್ ಬಳಿ ಹೋಗಿ ಟ್ರೀಟ್ಮೆಂಟ್ ತಗೊಳ್ಳಿ. ಇನ್ನು ಸಮಸ್ಯೆ ಮನಸ್ಸಿಗೆ ಸಂಬಂಧಪಟ್ಟಿದ್ದರೆ ಕಾಮ್ ಆಗಿ ಕೂತ್ಕೊಂಡು ಮನಸ್ಸನ್ನು ಅಬ್ಸರ್ವ್ ಮಾಡಿ. ಸಮಸ್ಯೆ ಎಕ್ಸಾಕ್ಟಾಗಿ ಏನು ಅರ್ಥ ಆಗುತ್ತೆ. ಆಮೇಲೆ ಅದಕ್ಕೆ ಪರಿಹಾರ ಹೇಗೆ ಅನ್ನೋದರ ಬಗ್ಗೆ ಥಿಂಕ್ ಮಾಡಿ. ಒಂದು ನೆನ್ಪಿಟ್ಕೊಳ್ಳಿ, ಆ ಮೂಮೆಂಟಲ್ಲಿ ಮಾತ್ರ ಆ ಸಮಸ್ಯೆ ದೊಡ್ಡದು ಅನಿಸ್ತಿರುತ್ತೆ. ಆ ಕ್ಷಣ ಸರಿದು ಹೋಗಿ ಮತ್ತೊಂದು ಸಮಸ್ಯೆ ಎದುರು ಬಂದಾಗ ಈ ಸಮಸ್ಯೆ ನಿಜವಾಗ್ಲೂ ದೊಡ್ಡದು ಅನ್ಸೋಕೆ ಶುರುವಾಗುತ್ತೆ. ನನ್ನ ಸುತ್ತಲೂ ಹೆಣೆದುಕೊಂಡಿರುವ ಸಮಸ್ಯೆಗಳ ಮೂಲ ನಾನೇ, ಪರಿಹಾರವೂ ನಾನೇ. Relax, calm, just chill. ಇಲ್ಲಿ ಯಾವುದೂ ಶಾಶ್ವತವಲ್ಲ, ನೀನೂ ಕೂಡ. ಇನ್ನು ನಿನ್ನ ಸಮಸ್ಯೆಗಳು ಶಾಶ್ವತವೇ? ಪರಿಸ್ಥಿತಿ ಬದಲಾದಂತೆ ಸಮಸ್ಯೆಗಳು ಬದಲಾಗ್ತಾ ಹೋಗ್ತವೆ. ಸುಮ್ಮನೆ ನೋಡ್ತಾ ಹೋಗಿ. ಹರಿಯುವ ನೀರು ಹರಿತಾನೇ ಇರಬೇಕು, ಸಾಗುವ ಬದುಕು ಸಾಗುತ್ತಲೇ ಇರಬೇಕು. ಎರಡನ್ನೂ ತಡೆದು ನಿಲ್ಲಿಸುವ ಪ್ರಯತ್ನ ಮಾಡಕೂಡದು, ಅದು ವ್ಯರ್ಥ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ be happy, take care, bye.